ತಾವೆಲ್ಲ ಇಲ್ಲಿ ಬಂದು ನಾವು ಬೆಂಗಳೂರು ಸ್ವಾತಂತ್ರ್ಯ ಪ್ರತಿಭಟನೆ ಮಾಡಿದ್ರೆ ತಾವು ನ್ಯಾಯಸಮ್ಮತವಾದ ಬೇಡಿಕೆ ಏಳು ಸಾವಿರದ ಐನೂರು ರೂಪಾಯಿ ಪಿಂಚಣಿ ಕೇಳ್ತಾ ಇದ್ದೀರಾ.
ಹೌದು.
ಸರ್ಕಾರಕ್ಕೆ ಏನ್ ಎಚ್ಚರಿಕೆ ಹೇಳಕ್ ಹೇಳ್ತೀರಾ ಸರ್?
ನಾವು ಈ ಕೆಲವೊಂದ್ಸಲ ಈ ಬ- ಮ- ಪ್ರಹ್ಲಾದ್ ಜೋಶಿ ಅವರಿಗೆ ಹೇಳಿದೀವಿ, ಬೊಮ್ಮಾಯಿ ಅವರಿಗೆ ಹೇಳಿದೀವಿ, ಶೋಭಾ ಕರಂದ್ಲಾಜೆಗೆ ಹೇಳೈತಿ. ಇವ್ರೇನ್ರಿ ಇವ್ರೆಲ್ಲರಿಗೂ ಹೇಳಿದ್ರು ಯಾವ ಇನ್ನೂ ಪ್ರತಿಫಲ ಆಗಿಲ್ಲ. ಏನ್ರಿ, ಜಗದೀಶ್ ಶೆಟ್ಟರ್ ಅವ್ರಿಗೆ ಹೇಳೈತಿ. ಇವರೆಲ್ಲರೂ ಎಂ ಪಿ ಅವ್ರಿಗೆ ಏನ್ ಮಾಡಿಲ್ಲ. ಅಲ್ಲಿ ಕಾರ್ಮಿಕರ ಮಂತ್ರಿ ಕೇಂದ್ರದೊಳಗೆ ಅವರಿಗೆ ತಿಳಿಸ್ಬೇಕಾಗಿತ್ತು, ತಿಳಿಸಿಲ್ಲ. ಬೊಮ್ಮಾಯಿ ಅವ್ರು ತಿಳಿಸೇವಿ ಅಂತ ಹೇಳ್ಯಾರ. ಏನ್ರಿ, ಇನ್ನುವರೆಗೂ ಅದು ಆಗಿಲ್ಲ. ನಮಗೆ ಶೀಘ್ರದಲ್ಲಿ ಆಗ್ಬೇಕು, ಈ ದೀಪಾವಳಿ ಒಳಗೆ ಕೊಡ್ಬೇಕು ಅಂತ ಅವರಿಗೆ ವಿನಂತಿ ಮಾಡ್ಕೊಂತೀವಿ ನಾವು.
ನೋಡಿ, ಇಷ್ಟು ಜನ ಬಂದವರಲ್ಲ ಪ್ರತಿಭಟನೆಗೆ, ಐದು ಸಾವಿರ ಜನ ಒಗ್ಗಟ್ಟಾಗಿ ಬಂದವರಲ್ಲ, ಇಷ್ಟು ಜನ ಏನ್ ಹೇಳಕ್ ಇಷ್ಟಪಡ್ತೀರಾ?
ಎಲ್ಲರಿಗೂ ಕೊಡ್ಬೇಕಂತ ಈಗ ನಾವು ಎಲ್ಲರೂ ಅದನ್ನೇ ಬೇಡ್ಕೊಂತೇವ್ರಿ. ಏನ್ರಿ, ಈ ದೀಪಾವಳಿ ಕೊಡ್ಬೇಕು, ಎಲ್ಲರಿಗೂ ಕೊಡ್ಬೇಕು.
ಈಗ ಪ್ರತಿಭಟನೆ ಮುಂಬಲಿರೋದಕ್ಕೆ ನಿಮ್ಗೆ ತೃಪ್ತಿ ತಂದಿದ್ಯಾ? ಈ ಪ್ರತಿಭಟನೆ ಬಂದಿದ್ದಕ್ಕೆ ಏನು ಬಂದ್ರಿ ಹೋದ್ರಿ ಅಂತ ಹೇಳಿ ತೃಪ್ತಿ ತಂದಿದ್ಯಾ?
ಹಾ. ಹಾ, ತಂದೈತಿ.
ಏನ್ ಆಶಾಭಾವನೆ ಇದೆಯಾ ಯಜಮಾನ್ರೆ?
ಹ್ಞೂ.
ಭಾರತ್ ಮಾತಾ ಕಿ! ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ,
ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಬೇಕೇ ಬೇಕು, ಬೇಕೇ ಬೇಕು. ಎನ್ಆರ್ಸಿ ಕರ್ನಾಟಕಕ್ಕೆ ಜಯವಾಗಲಿ, ಜಯವಾಗಲಿ.
ಜಯವಾಗಲಿ, ಜಯವಾಗಲಿ. ಆಯ್ತು. ವೇದಿಕೆ ಮೇಲೆ ಆಸೀನರಾಗಿದ್ದ ಎಲ್ಲ ನಮ್ಮ ಅಧ್ಯಕ್ಷರೇ, ಈಗ ಇಲ್ಲಿ ಎಲ್ಲರೂ ಪ್ರತಿಯೊಬ್ಬರು ಮಾತಾಡಿದ್ದಾರೆ.
ನೇರವಾಗಿ ಹೇಳ್ಬಿಡಿ, ನೇರವಾಗಿ ಮಾತುಗಳು ಹೇಳಿ.
ನಾವು ನಿಮಗ ಸಪೋರ್ಟ್ ಕೊಡ್ತೀವಿ, ಏನ್ ಬೇಕಾದ್ರೂ ಕೊಡ್ತೀವಿ ಅಂತೇಳಿ ಎಲ್ಲರೂ ಮಾತಾಡಿದಾರೆ. ನಾವು ಕೂಡ ಅದೇ ರೀತಿಯಾಗಿ ನಿಮ್ಗೆ ಏನು ಹೆಲ್ಪ್ ಬೇಕು ನಾವು ಕೊಡ್ತೀವಿ. ಒಂದನೇದು. ಎರಡನೇದು ಏನಂದ್ರೆ, ನಾವು ಈಗ ಒಂದು ಹತ್ತು ಹದಿನೈದು ಸಲ ನಾವು ದಿಲ್ಲಿಗೆ ಹೋಗಿ ಬಂದಿವಿ. ಎಲ್ಲಾ ಇವರಿಗೆ ಮ- ಸಂಸತ್ತರಿಗೆ ರೂಮಿಗೆ ಹೋಗಿ ರೂಮಿಗೆ ಹೋಗಿ ನಾವು.